ಪಾಕಿಸ್ತಾನದಿಂದ 10 ಲಕ್ಷ ಸೈಬರ್ ದಾಳಿಗೆ ವಿಫಲ ಯತ್ನ ನಡೆದಿದೆ. ಪಾಪಿ ಪಾಕಿಸ್ತಾನದಿಂದ ಮತ್ತೊಂದು ನೀಚ ಕೃತ್ಯ ಬಯಲಾಗಿರೋದು. ಒಂದಷ್ಟು ಕ್ರಿಮಿನಲ್ ಬುದ್ಧಿಗಳನ್ನ ತೋರಿಸ್ತಾ ಇದೆ ಪಾಕಿಸ್ತಾನ. ಭಾರತದ ಮೇಲೆ ಸೈಬರ್ ದಾಳಿಗೆ ಪಾಕ್ ವಿಫಲ ಯತ್ನವನ್ನ ಮಾಡಿದೆ. ಒಂದಷ್ಟು ವೆಬ್ಸೈಟ್ಗಳನ್ನ ಹ್ಯಾಕ್ ಮಾಡೋದಕ್ಕೆ ಅಂತ ಟ್ರೈ ಮಾಡಿರೋದು ಪಾಕಿಸ್ತಾನ, ಬಟ್ ಅದ್ಯಾವುದು ಆಗಿಲ್ಲ, ವಿಫಲ ಯತ್ನ. ಪಾಕಿಸ್ತಾನ ಹ್ಯಾಕರ್ಸ್ಗಳ ಕಳ್ಳಾಟಕ್ಕೆ ಭಾರತ ಬ್ರೇಕ್ ಹಾಕಿದೆ. ಭಾರತದ ಪ್ರಮುಖ ವೆಬ್ಸೈಟ್ಗಳನ್ನ ಹ್ಯಾಕ್ ಮಾಡೋದಕ್ಕೆ ಅಂತ ಪ್ರಯತ್ನಿಸಲಾಗಿತ್ತು. ಅದರಲ್ಲಿ ಮಕ್ಕಳು, ನಿವೃತ್ತ ಸೈನಿಕರು ಹಾಗೂ ಇತರೆ ಸೇವೆಗಳನ್ನೇ ಟಾರ್ಗೆಟ್ ಮಾಡಿತ್ತು ಪಾಕಿಸ್ತಾನ. ಡಿಜಿಟಲ್ ಪ್ಲಾಟ್ಫಾರ್ಮ್ ಟಾರ್ಗೆಟ್ ಮಾಡಿದಂಥ ಪಾಕಿಸ್ತಾನಕ್ಕೆ ಈಗ ಮತ್ತೊಂದು ಶಾಕ್ ಎದುರಾಯಿತು. ಅಂದ್ರೆ ಹ್ಯಾಕ್ ಮಾಡೋದಕ್ಕೆ ಎಷ್ಟು ಟ್ರೈ ಮಾಡಿದ್ರು ಕೂಡ ಹ್ಯಾಕ್ ಮಾಡೋದಕ್ಕಾಗಿಲ್ಲ. ನಾವು ಈಗಾಗಲೇ ಡಿಜಿಟಲ್ ಸಮರವನ್ನು ಸಾರಿದ್ದೇವೆ. ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಗಳನ್ನು ಈಗಾಗಲೇ ರದ್ದುಗೊಳಿಸಲಾಗಿದೆ, ಬ್ಯಾನ್ ಮಾಡಲಾಗಿದೆ ಭಾರತದಲ್ಲಿ. ಪಾಕಿಸ್ತಾನದಲ್ಲಿ ಸುಳ್ಳು ಸುದ್ದಿಗಳನ್ನು, ತಪ್ಪು ತಪ್ಪು ಸುದ್ದಿಗಳನ್ನ ಬಿತ್ತರ ಮಾಡ್ತಾ ಇದ್ರು ಅನ್ನುವಂಥ ಕಾರಣಕ್ಕೆ. ಬಟ್ ಪಾಕಿಸ್ತಾನ ಈ ರೀತಿಯಾಗಿ ನರಿಬುದ್ಧಿ ತೋರ್ಸೋದಕ್ಕೆ ಟ್ರೈ ಮಾಡಿದೆ. ಒಂದಷ್ಟು ವೆಬ್ಸೈಟ್ಗಳನ್ನ ಹ್ಯಾಕ್ ಮಾಡಬೇಕು ಅಂತ 10 ಲಕ್ಷ ಸೈಬರ್ ದಾಳಿಗೆ.